ಬೀಚ್ ಫೆಸ್ಟಿವಲ್ನಿಂದ ಪ್ರವಾಸೋದ್ಯಮಕ್ಕೆ ಉತ್ತೇಜನ ಮೇಯರ್ ಸುಧೀರ್ ಶೆಟ್ಟಿ ಹೇಳಿದ್ದಾರೆ. ಮಂಗಳೂರು ಟ್ರಯಾಥ್ಲಾನ್ ಬೀಚ್ ಫೆಸ್ಟಿವಲ್ ಉದ್ಘಾಟಿಸಿ ಅವರು ಮಾತನಾಡ್ತಾ ಇದ್ರು. ತಪಸ್ಯ ಫೌಂಡೇಶನ್ ವತಿಯಿಂದ ನಡೆಯಲಿರುವ ಮಂಗಳೂರು ಟ್ರಯಾಥ್ಲಾನ್ ಬೀಚ್ ಫೆಸ್ಟಿವಲ್ ಉದ್ಘಾಟನೆ ಕಾರ್ಯಕ್ರಮ ಆದಿತ್ಯವಾರ ಸಂಜೆ ನಗರದ ಟಿಎಂಎ ಪೈ ಕನ್ವೆನ್ಷನ್ ಸೆಂಟರ್ನಲ್ಲಿ ನಡೆಯಿತು.
Uh, he was asking me uh, in the Ironman challenge, uh, running and uh, cycling and swimming. Uh, so I was telling Tejasvi, ಒಂದು ಹತ್ತು ವರ್ಷ ಹಿಂದೆ ಆಗಿದ್ರೆ, today I'm forty forty one, so ಒಂದು ಹತ್ತು ವರ್ಷ ಹಿಂದೆ ಆಗಿದ್ರೆ except for swimming probably I could have taken up the other two ಅಂತ ನಾನು ಅಂತ ಧೈರ್ಯದಿಂದ ಹೇಳಿದೆ, because I run twenty one kilometers.